ಹಾಯ್ ಗೆಳೆಯರಿ, ಪುಟ್ಟಿದ್ದೆ ಗಾಡಿ ಹೊಡಿತಲ್ಲತ್ತಾವ್ರಿ. ನೋಡಂ ಬರ್ರಿ ಗಾಡಿ ಹ್ಯಾಂಗ್ ಹೊಡಿತಾವ. ಗಾಡಿ ಬರ್ತದಲ್ಲ,
ಇನ್ನ ಬರಲ್ಲ, ಈಗ ಕಲಿಬೇಕಲ್ಲ.
ಕಲಿ ಕಲಿಸ್ತೀನಿ. ಗಾಡಿ ಬರ್ತಿತ್ತಂದ್ರ ತಗೋ, ಇಲ್ಲಿ ಕಂಬ ತಗೋಬೇಡ.
ಬರಲ್ಲ ಅಂದ್ರೆ ಕಲಿತೀನಿ.
ನೋಡ್, ಬೀಳ್ಸ್ಬೇಡ ಗಾಡಿ. ಗಾಡಿ ಬೀಳ್ಸೋದಿಲ್ಲ ಪುಟ್ಟಿ, ಹಬ್ಬ ಐತ ನನಗ.
ಹಾ ಹಾ
ಗಾಡಿ ಬೀಳ್ಸ್ಬೇಡ, ಹಬ್ಬ ಐತನ.
ಹ್ಮ್
ತಗೋ ಹಿಂದ ಗಾಡಿ ತೆಗಿಯಲ್ಲಿ ಸ್ಟ್ಯಾಂಡ್ ಮ್ಯಾಗಿಂದ ಗಾಡಿ. ಹಾಯ್ ಗೆಳೆಯರು, ಗಾಡಿನ ಹಿಂದೆ ಬರ್ಲಾಗ
ಏಯ್ ಏಯ್ ಹಿಂದಕ್ ಜಗ್ಗಿ ಈಗ.
ಗಾಡಿ
ಹಾ ಜಗ್ಗು.
ಗಾಡಿನ ಬರ್ಲಾಗ್ಯದ.
ಹಾ ದಮ್ ದಮ್.
ಹೊಳಸ್ ಈ ಕಡೆ, ಈ ಕಡೆ ಮುತ್ತಿ ಮಾಡ.
ಹಾ ಈಗ ಮಾಡಂತ.
ಹಾದಿ ಹಾದಿಗೆ ಹಾದಿಗೆ ಮುತ್ತಿ ಮಾಡು. ಈ ಕಡೆ ಮುತ್ತಿ ಮಾಡ ಪುಟ್ಟಿ.
ಹಾ ಅದೇ ಮತ್ತೆ ಮಾಡಂತಡಿ.
ಓ ಗಾಡಿ, ಹಾ ಡೈರೆಕ್ಟ್ ಸ್ಟ್ಯಾಂಡ್ ಮ್ಯಾಗ ಇಟ್ಟು ಹೊಳಸೋದು. ಹಾ ಈಗ ಇದು ಕಿಕ್ಕ, ಇದ್ರದಿಂದ ಗಾಡಿ ಚಾಲು ಆಗ್ತದ.
ಹಾ ಈಗೇನ್ ಮಾಡೋದು ಹೇಳಿ. ಹಾ
ಅಂದ್ರೆ ಚಾವಿ ಚಾಲು ಮಾಡಿ ಕಿಸಿನ ಕಿಕ್ ಹೊಡಿಬೇಕು, ಆದ್ರೆ ಗಾಡಿ ಚಾಲು ಆಗ್ತದ.
ಹಾ ಹಾ ಹಿಂದಕ್ಕೆ
ಹೊಡಿ ಕುಂದ್ರ ಗಾಡಿ ಮ್ಯಾಗ. ಈಗ ಇದು ಬ್ರೇಕ, ಇದು ಕ್ಲಚ್. ಹಾ, ಇದು ಬ್ರೇಕ್ ಅದ, ಇದು ಕ್ಲಚ್ ಅದ.
ಯಾವುದು? ಹ್ಮ್
ಹಾ ಕಡಮನ್ ಗಾಡಿ
ಕಾಲೇ ನೆಲ್ಕಲ್ಲ
ನೆಲಕ್ತ ಕಡ ಸೀದಾ ಗಾಡಿ ಮಾಡಿ. ಹಾ
ಯಪ್ಪ ಹಂಗ ಹೋದೇವಣ.
ಸೀದಾ ಮಾಡಿ ಗಾಡಿ. ಈಗ ಸೀದಾ ಮಾಡಿದ್ದು,
ದಮ್ ದಮ್ ಸೀದಾ ಮಾಡ್ಯಾರ. ಇದಿಲ್ಲ
ಸೀದಾ ಮಾಡಿ.
ಮಾಡೋ ಮರೆ.
ಹಾ ಎತ್ತಿಲ್ಲ, ಸೀದಾ ಹ್ಯಾಂಡಲ್ ಸೀದಾ ಮಾಡಿದ್ದು. ಸೀದಾ ಮಾಡಿ ಹಿಂಗ ಹಿಂಗ್ ಸೀದಾ ಮಾಡು.
ಹಾ
ಆ ಏನು ಕಿಕ್ ಹೊಡಿಬೇಕ? ಇಲ್ಲ, ಕಿಕ್ ಹೊಡಿ ಈಗ. ಸೀದಾ ಸೀದಾ ಕಿಕ್ ಹೊಡಿ ಅದಕ್ಕ. ಹೊಡಿ ಕಿಕ್ಕ, ಕಿಕ್ ಹೊಡಿ, ಕಿಕ್ ಹೊಡಿ.
ಸಾಕು ನನಗೆ,
ಏ ಕಿಕ್ ಹೊಡಿ ಸೀದಾ. ಏ ಪುಟ್ಟಿ, ಅರ್ಧ ಬಿಡ್ಬೇಡ ಗಾಡಿಯಲ್ಲಿ. ಗಾಡಿ ಕಲ್ ಸೀದಾ ಸೀದಾ ಹೊಡಿ, ಸೀದಾ ಹೊಡಿ.
ಸಾಕು ಸಾಕಲ.
ಏ ಗಾಡಿ ಕಿಕ್ ಹೊಡಿ.
ಬಿದ್ದದ್ರ ಬಿದ್ದದ್ರ ಇಲ್ಲಿ ಕೈ ಕಾಲು ಮುರಿತದ.
ಬೀಳಲ್ಲ. ಹಾ ಏ ಗೇರ್ ತೆಗಿ, ಗೇರ್ ತೆಗಿ ಇಲ್ಲಿದ.
ಏ ಎರಡು ಕಾಲ್ ಮ್ಯಾಗ ಎತ್ತಂದ್ರ ಬೀಳ್ತೀನಲ್ಲ.
ಬೀಳಲ್ಲ, ಬೀಳಲ್ಲ. ಕಿಕ್ ಹೊಡಿ, ಕಿಕ್ ಹೊಡಿ ಇಲ್ಲಿ.
ಏ ಒಂದ್ ಕೈ ಹಿಡಿ ಅಂದ.
ಯಪ್ಪ ಖಾಲಿ ಬಡಿತೀನಿ ಕಾಲ.
ಹ್ಮ್ ಹ್ಮ್
ಹಾ ಅರೆ ಗೇರ್ ತೆಗಿ,
ಹೇಳಪ್ಪ. ಇದು
ಸೀದಾ ಹಿಡಿ ಹ್ಯಾಂಡಲ್. ಅಯ್ಯೋ
ದೇವ್ರಿ
ಏಯ್ ಗಾಡಿ ಸೀದಾ ಹಿಡಿ ಪುಟ್ಟಿ ಗಾಡಿ.
ಬಿಡ ಬಿಡ, ಸ್ಟ್ಯಾಂಡ್ ಹಚ್ಚಿದ್ನ
ಏ ಸ್ಟ್ಯಾಂಡ್ ಇಲ್ಲ ಅಲ್ಲಿ. ಗಾಡಿ ಸೀದಾ ಹೊಡಿ. ಈಗ ಗೇರ್ ನ್ಯೂಟ್ರಲ್ ಮಾಡು ಪೈಲಲ್ಲಿ. ಹೇಳ್ತೀನಿ ಕೇಳಿ, ಗೇರ್ ನ್ಯೂಟ್ರಲ್ ಮಾಡೋದು ಇದು ನೆಲಕ್ಕೆ ಖಾಲಿ ನಿನ್ ಸಂಬಂಧ ಇಲ್ಲ.
ಹಂಗ. ಏ ಕಾಲೇ ನೆಲ್ಕಲ್ಲ ಶಿವ.
ಏ ಹಾ ಈಗ ನ್ಯೂಟ್ರಲ್ ಆಯ್ತು ನೋಡಿ.
ಹ್ಮ್
ಗಾಡಿ ನ್ಯೂಟ್ರಲ್ ಮಾಡೋದಿಲ್ಲ, ಏನಿಲ್ಲ.
ಇಲ್ಲ ಜೋಣ ಬಿದ್ದಂತ.
ಹಾ ಬೀಳಲ್ಲ ಬೀಳಲ್ಲ. ಹಾ ಕಲಿಯೋದಲ್ಲ ಗಾಡಿ ಹಿಂಗ್ ಹಿಂಗ್ ಕಲಿತಾರೆ ಏನು ಬಾಗು ಹೆಂಗ್ ಗಾಡಿ ಹೊಡಿತಾಳ.
ಹ್ಮ್ ಹ್ಮ್ ಈಗ
ಹಾ ಸೀದಾ ಸೀದಾ ಮಾಡಿ, ಗಾಡಿ ಸೀದಾ ಮಾಡಿದ ಹಂಗ. ಸರಿ ಗಾಡಿ ಸೀದಾ ಮಾಡು.
ಇದಕ್ಕ
ಪೈಲ್ ಕಿ ಗಾಡಿ ಚಾಲು ಮಾಡು, ಕಿಕ್ ಹೊಡಿ ಈಗ ಸ್ಟ್ಯಾಂಡ್ ಮ್ಯಾಗ ಇಟ್ಟು. ಹಾ ಸರಿ, ನಾ ಹೊಡೆದು ಕೊಡ್. ಸರಿ, ನಿನ್ ಕಿಕ್ಕಿ ಹೇಳಲೈತಿ ನಿನಗೆ, ಬಿಡು. ಅದ್ ರೇಸ್ ಯಾರ್ತಿರೋರು?
ಇದು ಹಾ ಹಾ ಚಾಲು ಆಗ್ಯದ ಈಗ ಗಾಡಿ.
ಹಾ, ಹಿಡಿ ರೇಸ್ ನೋಡಿ. ರೇಸ್ ತಿರು ಹಿಡಿ.
ಹಾ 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 ದಮ್ರಿ ದಮ್ರಿ
ಹಾ, ಸೀದಾ ಮಾಡೀಗ, ಸೀದಾ ಮಾಡ, ಸೀದಾ ಮಾಡ ಗಾಡಿ ಪೈಲ್ ಸೀದಾ ಮಾಡಿ,
ದಮ್ ದಮ್ ಅಲ್ಲೇ
ಗಾಡಿ ಸೀದಾ ಮಾಡು.
ದಮ್
ಹಾ, ಸೀದಾ ಮಾಡು,
ಏ ಸುತ್ತದ ಏನ್ ಎಲ್ಲಿರಿ?
ಸುಡಲ್ಲ. ಹಾ ಹಾ, ಇದು ಹ್ಯಾಂಡಲ್ ಸೀದಾ ಮಾಡ್ಬೇಕು ಪೈಲ.
ಏ ಇತ್ತತ್ ಬನ್ನಿ.
ಹ್ಯಾಂಡಲ್ ಹ್ಯಾಂಡಲ್ ಸೀದಾ ಮಾಡ, ಹ್ಯಾಂಡಲ್ ಸೀದಾ ಮಾಡಿ ಗಸಕ್ಕನ್ ಜಾಗಿ ಕಡೆ ಹಿಂಗ ಸೀದಾ. ಹಾ, ಕಿಕ್ ಹೊಡಿಗ,
ದಮ್ಮ ಎಕ್ಕಿ ಕೊಡ್ಲಿಕ್ಕೆ ಹೋದಂದ್ರ ಕಾಲ್ ಬರ್ತದ.
ಕಾಲ್ ಬರಲ್ಲ, ಹೊಡಿ ಕಿಕ್ ಹೊಡಿ. ಆ ಗಾಡಿ ಹೋಗ್ತದ ನಿನ್ನ ಮುಂದ.
ಬ್ಯಾಡ ಬಿಡು ನನಗ.
ಏಯ್, ಸೀದಾ ಹೊಡಿ ಅಲ್ಲಿ ಕಲಿ ಕಾಲ್ ತೆಗಿ ಸರ್, ಕಿಕ್ ಹೊಡೆದು ಕೊಡು ಸರಿ.
ಇವ ಇವ ಏ ದಮ್ಮ ಶಿವ.
ಹಾ, ಆ ಕ್ಲಚ್ ಬಿಡೋದು, ಆಚೆ ಕ್ಲಚ್ ಬಿಡು.
ದಮ್.
ರೇಸ್ ಯಾರು ಹಿಡಿಯೋರು? ಥೋಡಿ ರೇಸ್ ಹಿಡಿ.
ಹಾ ಯಬ್ಬ, ಯಬ್ಬ. ಯವ್ವ, ಮುಂದೆ ಕೊಟ್ಟದಲ್ಲೇ.
ಏಯ್, ಕ್ಲಚ್ ಬಿಡೋದು, ಅದು ಬ್ರೇಕ್ ಇಲ್ಲ, ಅದು ಬ್ರೇಕ್ ಅಲ್ಲ, ಅದು ಇದು ಬ್ರೇಕ್ ಅದ,
ಹಾ, ಇದು ಬೇಕದೇನು?
ಅದು ಕ್ಲಚ್ ಅದ.
ಹಾ ಹಾ ಈಗ ಗೊತ್ತಿಗಿದ.
ರೇಸ್ ತಿರುವ ಜರ ತಿರುವ, ಆ ರೇಸ್ ತಿರುವ, ನಾನು
ಹಾ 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 ಹಾಕತ್ತೀನಲ್ಲ ತಿರುನಿ.
ತಿರುವ ರೇಸ್. ಹಾ,
ಏ ಚಾಲು ಆಗ್ಯದ, ಚಾಲು ಆಗ್ಯದ, ಏ ಚಾಲು ಆಗ್ಯದ.
ಕೇರಾಗ ಕ್ಲಚ್ ಹಿಡಿಯೋದು, ಕ್ಲಚ್ ಹಿಡಿಗ, ಕ್ಲಚ್ ಹಿಡ, ಕ್ಲಚ್ ಹಿಡಿಯೋದು. I ಚಿಕ್ಕದ ಕ್ಲಚ್, ಕ್ಲಚ್ ಚಿಕ್ಕದ.
ಹಾ ಹಿಡ್ದಿಲ್ಲ ಹಿಡ್ದಿಲ್ಲ.
ಹಾ, ಗೇರ್ ಹಾಕು.
ಈಗೇನ್ ಮಾಡ್ಬೇಕು?
ಗಾಡಿ ಹೆಂಗ್ ಹೋಗ್ತದ ನಿಂಗ ಸೀದಾ ಮಾಡ್ಬಿಟ್ಟಿ ಬಿಡಿ. ಗಾಡಿ ಹಿಂಗಾದ್ರೆ ಹಂಗ ಕಲಿತೇನಿ,
ಟಂಕು ಬರಿತಾ ಇಲ್ಲ ಅದು.
ಹಿಂಗಂದ್ರ ಗಾಡಿ ಕಲಿತಾರೇನು?
ಇಲ್ಲ ಹೋದೋಣ.
ಇದು ಗಾಡಿ ಸೀದಾ ಮಾಡು, ಸೀದಾ ಕುಂದ್ರು, ಕಿಕ್ ಹೊಡಿ ಗಾಡಿದು.
ಆಯ್ ಹಿಡಿಯಲ್ಲ ಗಾಡಿಲಿ ಇಳಿತೀನಿ.
ಏನು ಯಾಕ ಹೇಳಿದ್ರೆ ಸೀದಾ ಹೊಡಿ ಗಾಡಿ ಸೀದಾ. ಗಾಡಿ ಗಾಡಿ ಬಿತ್ತ,
ಹಿಡಿಯಲ್ಲ. ಅದು ಆಗ್ಯದ ಹಿಡಿ.
ಗಾಡಿ ಬೀಳ್ತ. ಹಂಗೆ ಹಂಗೆ ಕಿಶ ಬಿಡು ಪುಟ್ಟಿ, ಹಂಗೆ ಕಿಶ ಬಿಡು, ಹಂಗೆ ಹರಿತದ.
ನೀ ಬಿಡೋದಿಲ್ಲ, ನೀ ಬಿಡೋದಿಲ್ಲ.
ಒಂದೇ ಹಂಗದ, ಇಲ್ಲ ಒಂದೇ ಹಂಗದ ಪುಟ್ಟಿ, ಒಂದೇ ಹಂಗದ, ಹಂಗ ಒಂದೇ ಅದ.
ಮತ್ ಗಾಡಿ ನಂದು ಕಾಲು ಒಂದೇ ಅದ.
ಸರಿ, ಆ ಚಿಕ್ಕಿಡಿ ಆಚೆ ಆ ಕಡೆ. ಸರಿ, ನೀ ಗಾಡಿ ಹೊಡೆದಂಗ ಆಯ್ತು.
ಈತದ್ ಬನ್ನಿ. ದಮ್ಮ ದಮ್ಮ ಈ ಕಡೆ.
ತಡಿ, ಗಾಡಿ ಬರ್ಲಾಗದ್ರಿ ಕ್ಯಾನ್ಸಲ್. ಈಗ ಗಾಡಿ ಕಲ್ಸೋದ್ ಕ್ಯಾನ್ಸಲ್ ರೀ, ಗಾಡಿನೇ ಬರ್ಲಾಗ್ಯದ ಮನ್ನ. ಏಯ್, ನಿನಗೆ ಬರ್ಲಿ ನಾನು ಮಾಡ್ಲ,
ಅದು ಅದು ಗಾಡಿಗೆ ಬರ್ಲಾಗ್ಯದ.
ನಿನಗೆ ಬರ್ಲಾಗ್ಯದ ಗಾಡಿ ಕಿಕ್ ಚಾಲು ಮಾಡ್ಕಿ.
ಏ ಗಾಡಿ ಅದಕ್ಕೆ ಚಲೋ ಇಲ್ಲದ ಗಾಡಿ.
ಏ ಇಡು.